ಭಾರತೀಯ ಜನತಾ ಪಾರ್ಟಿಯ ಅಸಂಖ್ಯಾತ ಕಾರ್ಯಕರ್ತರ ಹೋರಾಟದ ಫಲ ಇಂದು ಅಯೋಧ್ಯೆ ಶ್ರೀರಾಮ ಮಂದಿರ ನಾಡಿಗೆ ಮುಕ್ತವಾಗಿದೆ. ಮುಂದೆ ಕಾಶಿ ಮಥುರಾ ಕೂಡ ಮುಕ್ತವಾಗಲಿ ಎಂದು ಮಾಜಿ ಶಾಸಕ ವೀರಣ್ಣ ಚರಂತಿಮಠ್ ಹೇಳಿದರು. ಅವರು ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ಶುಕ್ರವಾರ ವಿದ್ಯಾಗಿರಿಯ ಗೌರಿಶಂಕರ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಜನತಾ ಪಾರ್ಟಿ ವಿಧಾನಸಭಾ ಮತಕ್ಷೇತ್ರ ಬಾಗಲಕೋಟೆ ವತಿಯಿಂದ ಹಮ್ಮಿಕೊಂಡ ನೂರೆಂಟು ದಂಪತಿಗಳಿಂದ ಸಾಮೂಹಿಕ ಶ್ರೀರಾಮನಾಮ ತಾರಕ ಹೋಮದಲ್ಲಿ ಪಾಲ್ಗೊಂಡು ಶ್ರೀರಾಮನಿಗೆ ನೂರೆಂಟು ನಾಮಾವಳಿ ಮೂಲಕ ಪುಷ್ಪಾಂಜಲಿ ಸಲ್ಲಿಸುವ ಮೂಲಕ ಹೋಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇದೇ ದಿನಾಂಕ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ನಡೆಯುವ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ದೇಶ ವಿದೇಶಗಳಲ್ಲಿ ಪೂಜಾ ಕಾರ್ಯಗಳು ಜರುಗುತ್ತಿದ್ದು, ಅಯೋಧ್ಯೆಯಲ್ಲಿ ಇಂದು ಇಪ್ಪತ್ತೈದು ಸಾವಿರ ಹೋಮಕುಂಡದಲ್ಲಿ ಶ್ರೀರಾಮನಾಮ ತಾರಕ ಹೋಮ ನಡೆಯುವ ಶುಭ ಸಂದರ್ಭದಲ್ಲಿ ಬಾಗಲಕೋಟೆಯಲ್ಲಿಯೂ ನಮ್ಮೆಲ್ಲರ ಕಾರ್ಯಕರ್ತರ ಉತ್ಸಾಹದಿಂದ ನೂರೆಂಟು ಹೋಮಕುಂಡಗಳಲ್ಲಿ ಸಕಲ ಸಮಾಜದ ನೂರೆಂಟು ದಂಪತಿಗಳಿಂದ ಶ್ರೀರಾಮನಾಮ ತಾರಕ ಹೋಮ ಯಶಸ್ವಿಯಾಗಿ ಜರುಗಿತು. ಶ್ರೀರಾಮನಾಮ ತಾರಕ ಹೋಮ ನೇತೃತ್ವ ವಹಿಸಿದ ಪಂಡಿತೋತ್ತಮ ಬಿಂದು ಮಾಧವಾಚಾರ್ಯ ನಾಗಸಂಪಿಗೆ ಮಾತನಾಡಿ, ಸಕಲ ಸಮುದಾಯದ ಭಕ್ತರ ಉಪಾಸಕ ಶ್ರೀರಾಮಚಂದ್ರ ಪ್ರಭು ಎಲ್ಲರಿಗೂ ಆದರ್ಶವಾಗಿದ್ದು, ಅಯೋಧ್ಯೆಯಲ್ಲಿ ಐನೂರು ವರ್ಷಗಳ ನಂತರ ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತಿರುವುದು ದೈವ ಸಂಕಲ್ಪವಾಗಿದೆ. ಭಕ್ತರ ಸ್ವರೂಪದಲ್ಲಿ ಶ್ರೀ ಆಂಜನೇಯ ಇಂದು ಶ್ರೀರಾಮ ಎಲ್ಲ ಪೂಜಾ ಕಾರ್ಯಗಳಲ್ಲಿ ಪಾಲ್ಗೊಂಡಿದ್ದಾನೆ. ಇಪ್ಪತ್ತೆರಡರಂದು ಎಲ್ಲ ಗ್ರಾಮೀಣ ನಗರದ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜಾ ಕಾರ್ಯಗಳು ದೀಪಾವಳಿಯ ಹಬ್ಬದಂತೆ ಆಚರಿಸಲಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಸಂಸದ ಪಿಸಿ ಗದ್ದಿಗೌಡರ್, ವಿಧಾನ ಪರಿಷತ್ ಮಾಜಿ ಸದಸ್ಯ ನಾರಾಯಣ್ ಸಾ ಬಾಂಡ್ಗೆ, ಪರಿವಾರದ ಪ್ರಮುಖರಾದ ಡಾಕ್ಟರ್ ಸಿಎಸ್ ಪಾಟೀಲ್ ಸೇರಿದಂತೆ ಇತರ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಿರಿಯ ಆಚಾರ್ಯರಾದ ಪಂಡಿತೋತ್ತಮ ಬಿಂದು ಮಾಧವಾಚಾರ್ಯ ನಾಗಸಂಪಿಗೆ ಅವರ ಆಚಾರ್ಯ ತಂಡದ ಸಾನ್ನಿಧ್ಯದಲ್ಲಿ ಪ್ರಧಾನ ಹೋಮ ಕುಂಡ ಸೇರಿದಂತೆ ನೂರ ಎಂಟು ಹೋಮಕುಂಡದಲ್ಲಿ ನೂರ ಹನ್ನೊಂದು ದಂಪತಿಗಳಿಂದ ಶ್ರೀರಾಮನಾಮ ತಾರಕ ಹೋಮ ಶ್ರದ್ಧಾಭಕ್ತಿಯಿಂದ ಯಶಸ್ವಿಯಾಯಿತು.
ತೆಗೆದುಕೊಂಡು ಯಾವ ಖರ್ಚು ಬಂದರೂ ಕೂಡ ಅದನ್ನು ನಿರ್ವಹಣೆ ಮಾಡೋಣ, ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಉತ್ತಮವಾದ ಭವಿಷ್ಯಕ್ಕೋಸ್ಕರವಾಗಿ ಇವತ್ತು ರಾಮನಾಮ ತಾರಕ ಹೋಮ ನಡೀತಾ ಇದೆ. ದೇಶಕ್ಕೆ ಬೇಕು ರಾಮ, ದೇಹಕ್ಕೆ ಬೇಕು ಶಕ್ತಿ, ಇದೆಲ್ಲವನ್ನೂ ಕೂಡ ರಾಮದೇವರು ಪ್ರದಾನವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ರಾಮನ ಗುಣವನ್ನ ನಾವು ಚಿಂತನೆಯನ್ನು ಮಾಡಬೇಕು.
ಮಾಡ್ತೀವಿ. ಇದೇ ರೀತಿ ಅಯೋಧ್ಯೆ ರೀತಿ ಅವು ಕೂಡ ವಿಮೋಚನೆ ಆಗಲಿ ಅಂತ ಹೇಳಿ ದೇವರಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡೋಣ. ನಾಳೆ ಇಪ್ಪತ್ತೆರಡನೇ ತಾರೀಕು ಎಲ್ಲರೂ ಐದು ತಮ್ಮ ಸಾಯಂಕಾಲ ತಮ್ಮ ತಮ್ಮ ಮನೆಯಲ್ಲಿ ಐದು ದೀಪಗಳನ್ನು ಹಚ್ಚಿರಿ ಮತ್ತು ಬೆಳಗ್ಗೆ ನಿಮ್ಮ ನಿಮ್ಮ ದೇವಸ್ಥಾನ ಮನೆಯಲ್ಲಿ ದೇವರು ಪೂಜೆ ಮಾಡೇ ಮಾಡ್ತೀರಿ, ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಪೂಜೆ ಮಾಡಿ ಅನೇಕ ಕಡೆ ನಮ್ಮ ಕಾರ್ಯಕರ್ತರು ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ಕನಕ ವೀರಭದ್ರೇಶ್ವರ ಗುಡಿಯಲ್ಲಿ, ನಮ್ಮ ಮೆಡಿಕಲ್ ಕಾಲೇಜಲ್ಲಿರುವಂಥ ಶಿವಾಲಯದಲ್ಲಿ, ಮೋಟಿ ಬಸವೇಶ್ವರ ಗುಡಿಯಲ್ಲಿ ಮತ್ತು ಸಾಯಿಬಾಬಾ ಮಂದಿರದಲ್ಲಿ ಅನೇಕ ಕಡೆ ಎಲ್ಲ ಕಾರ್ಯಕರ್ತರು ಇಡೀ ಊರು ತುಂಬ ಮತ್ತು ಹಳ್ಳಿಯಲ್ಲಿಯೂ ಕೂಡ ಪೂಜಾ ಪುನಸ್ಕಾರ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರಲ್ಲಿ ಎಲ್ಲರೂ ಭಾಗಿಯಾಗಿ ದೇವರೆಲ್ಲರಿಗೂ ಒಳ್ಳೆಯದು ಮಾಡಲಿ. ಧನ್ಯವಾದ.